ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಕಾಂಗ್ರೆಸ್ನ ಜಾತಿ ಗಣತಿ, ಗ್ಯಾರಂಟಿ ಯೋಜನೆಗಳ ಭರವಸೆಗೆ ಸೆಡ್ಡು ಹೊಡೆದಿರುವ ಬಿಜೆಪಿ ದೇಶದ ಜನತೆ ಎದುರು ಅಭಿವೃದ್ಧಿ ಗ್ಯಾರಂಟಿ ಭರವಸೆ ತೆರೆದಿಟ್ಟಿದೆ. ಅಬ್ ಕಿ ಬಾರ್ ಫೋರ್ ಹಂಡ್ರೆಡ್ ಪಾರ್ ಘೋಷವಾಕ್ಯದೊಂದಿಗೆ ಲೋಕಸಭೆ ಚುನಾವಣೆ ಪ್ರಣಾಳಿಕೆ ಬಿಡುಗಡೆ ಮಾಡಿರುವ ಕೇಸರಿ ಪಡೆ ಯುವಕರು, ಮಹಿಳೆಯರು, ರೈತರು, ಬಡವರ ಕಲ್ಯಾಣದ ಮಂತ್ರ ಜಪಿಸಿದೆ. ಹದಿನಾಲ್ಕು ಅಂಶ ಒಳಗೊಂಡ ಸಂಕಲ್ಪ ಪತ್ರದಲ್ಲಿ ಏಕರೂಪ ನಾಗರಿಕ ಸಂಹಿತೆ, ಒಂದು ದೇಶ ಒಂದು ಚುನಾವಣೆ ನೀತಿ ಜಾರಿಯ ವಾಗ್ದಾನ ಮಾಡಿದೆ. ಬಿಜೆಪಿ ಪ್ರಣಾಳಿಕೆಯ ಡೀಟೇಲ್ ರಿಪೋರ್ಟ್ಗೆ ಇಂದಿನ ಸಂಚಿಕೆ ಓದಿ. ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆ ಕಣ ಇನ್ನಷ್ಟು ರಂಗೇರಿದೆ. ಮೊದಲ ಹಂತದ ಮತದಾನಕ್ಕೆ ಹನ್ನೆರಡು ದಿನ ಬಾಕಿ ಇರುವಂತೆ ಭಾನುವಾರ ಕದನ ಕಣ ಪ್ರವೇಶಿಸಿದ ಪ್ರಧಾನಿ ನರೇಂದ್ರ ಮೋದಿ ಮೈಸೂರು, ಮಂಗಳೂರಲ್ಲಿ ಜೆಡಿಎಸ್ ಜೊತೆ ಒಗ್ಗಟ್ಟಿನ ಕಹಳೆ ಮೊಳಗಿಸಿದ್ರು. ಬಳಿಕ ಮಂಗಳೂರಿಗೆ ತೆರಳಿ ಭರ್ಜರಿ ರೋಡ್ ಶೋ ನಡೆಸಿದ್ರು. ಈ ಕುರಿತ ಡೀಟೇಲ್ ವರದಿಗೆ ಮುಖಪುಟ ನೋಡಿ. ಮೋದಿ ಅಲೆಯೇ ಬಿಜೆಪಿಗೆ ವರದಾನ, ಇದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆತ್ಮವಿಶ್ವಾಸ. ಬಿಡುವಿಲ್ಲದ ಚುನಾವಣಾ ಪ್ರಚಾರದ ನಡುವೆಯೇ ವಿಜಯವಾಣಿಗೆ ಸಂದರ್ಶನ ನೀಡಿರುವ ಅವರು ಹಲವು ವಿಚಾರಗಳ ಕುರಿತು ಮುಕ್ತವಾಗಿ ಮಾತನಾಡಿದ್ದಾರೆ. ವಿಜಯೇಂದ್ರ ಅವರ ಮನದಾಳ ಅರಿಯಲು ಇಂದಿನ ಸಂಚಿಕೆ ಓದಿ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಇನ್ನಷ್ಟು ರೋಚಕ ತಿರುವು ಸಿಕ್ಕಿದೆ. ಉಗ್ರ ಬೇರು ತಮಿಳುನಾಡು, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಕೇರಳ, ಆಂಧ್ರ, ತೆಲಂಗಾಣಕ್ಕೂ ಕೂಡ ವಿಸ್ತರಿಸುವ ಮಾಹಿತಿಯನ್ನ ಎನ್ಐಎ ಹೊರಗೆಡವಿದೆ. ಇಬ್ಬರು ಶಂಕಿತ ಉಗ್ರರ ವಿಚಾರಣೆ ವೇಳೆ ಏನೆಲ್ಲ ಮಾಹಿತಿ ರಿವೀಲ್ ಆಗಿದೆ, ರಾಷ್ಟ್ರೀಯ ತನಿಖಾ ದಳ ಮುಂದಿನ ಪ್ಲಾನ್ ಏನು ಎಂಬ ಡೀಟೇಲ್ ರಿಪೋರ್ಟ್ಗೆ ವಿಜಯವಾಣಿ ಓದಿ. ಉತ್ತರ ಪ್ರದೇಶದ ಪಿಲಿಭೀತ್ ಕ್ಷೇತ್ರದಲ್ಲಿ ಈ ಬಾರಿ ಹೊಸಬರ ಜಿದ್ದಾಜಿದ್ದಿ ನಡೆಯಲಿದೆ. ಕಳೆದ ಮೂರು ದಶಕಗಳಿಂದ ಗಾಂಧಿ ಕುಟುಂಬದ ಭದ್ರಕೋಟೆ ಆಗಿರುವ ಈ ಕ್ಷೇತ್ರದಲ್ಲಿ ಈ ಸಲ ಗಾಂಧಿ ಕುಟುಂಬದ ಪ್ರತಿನಿಧಿ ಇಲ್ಲದೇ ಇರೋದು ಅಚ್ಚರಿ. ಹಾಲಿ ಸಂಸದ ವರುಣ್ ಗಾಂಧಿಗೆ ಈ ಸಲ ಬಿಜೆಪಿ ಟಿಕೆಟ್ ಕೈತಪ್ಪಿದ್ದು ಸಚಿವ ಜಿತಿನ್ ಪ್ರಸಾದ್ ಕಣಕ್ಕಿಳಿದಿದ್ದಾರೆ. ಸಮಾಜವಾದಿ ಶರಣ್ ಗಂಗ್ವಾರ್ ಇವರಿಗೆ ಎದುರಾಳಿಯಾಗಿದ್ದಾರೆ. ಈ ಪ್ರತಿಷ್ಠಿತ ಕ್ಷೇತ್ರದ ಇನ್ಸೈಡ್ ಸ್ಟೋರಿಗೆ ದೇಶ ವಿದೇಶ ಪುಟ ನೋಡಿ. ಹಮಾಸ್ ಇಸ್ರೇಲ್ ರಣಸಮರದ ನಡುವೆಯೇ ಪಶ್ಚಿಮ ಏಷ್ಯಾ ವಲಯದಲ್ಲಿ ಮತ್ತೊಂದು ಸಂಘರ್ಷದ ಕಿಡಿ ಹೊತ್ತಿದೆ. ಶನಿವಾರ ರಾತ್ರಿ ಇಸ್ರೇಲಿ ಪ್ರದೇಶಗಳ ಮೇಲೆ ಇರಾನ್ ಇದೇ ಮೊದಲ ಬಾರಿಗೆ ನೇರವಾಗಿ ಭಾರೀ ಪ್ರಮಾಣದ ಡ್ರೋನ್ ಕ್ಷಿಪಣಿ ದಾಳಿ ನಡೆಸಿರುವುದು ವಿಶ್ವ ರಾಷ್ಟ್ರಗಳನ್ನ ಅಚ್ಚರಿಗೆ ದೂಡಿದೆ. ಈ ದಾಳಿಯಿಂದ ಇಸ್ರೇಲ್ ಪಾರಾದ ಬಳಿಕ ಅಮೆರಿಕ ಬೆಂಬಲಕ್ಕೆ ಧಾವಿಸಿದೆ. ಈ ಕುರಿತ ವರದಿ ಕೂಡ ದೇಶ ವಿದೇಶ ಪುಟದಲ್ಲಿದೆ. ಡಾಕ್ಟರ್ ರಾಜ್ಕುಮಾರ್ಗೆ ಊಟ ಅಂದ್ರೆ ಎಷ್ಟು ಪ್ರೀತಿಯೋ ಮೊಮ್ಮಕ್ಕಳಂದ್ರೆ ಅಷ್ಟೇ ಪ್ರೀತಿ, ಮಮಕಾರ. ಭಾನುವಾರ ಬಂತಂದ್ರೆ ಅಣ್ಣವರ ಮನೆಯಲ್ಲಿ ದೊಡ್ಡ ಪಾರ್ಟಿಯೇ ನಡೀತಾ ಇತ್ತು. ತಾತನ ಜೊತೆ ಕಳೆದ ಕ್ಷಣಗಳ ಬಗ್ಗೆ ರಾಜ್ ಮೊಮ್ಮಗ ಧೀರೆ ನೆನಪು ಹಂಚಿಕೊಂಡಿದ್ದಾರೆ. ಈ ವಿಶೇಷಕ್ಕೆ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.